ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ರೀ ಇವ ನೆನ್ಸಿದ ಕಡ್ಲಿ ಅವ ರೀ. ಇವು ನೆನ್ಸಿದ ಕಡ್ಲಿದ ತಿಲ್ಲಾಕ ಸ್ನ್ಯಾಕ್ಸ್ ಥರ ಮಾಡ್ಕೊಡ್ಲತ್ತೀನಿ ರೀ ಈಗ ಎಲ್ಲರಿಗೆ. ಇಲ್ಲ ನೋಡ್ರಿ, ಹಂಚ ಬಿಸಿ ಇಟ್ಟಿನಿ. ಬಿಸಿ ಇಟ್ಟಿ ಹಂಚಿಗೆ ಇವ ನೆನೆ ಇಟ್ಟಿ ಕಡ್ಲಿ ಹಾಕ್ಲತ್ತೀನಿ ರೀ ನಾನು. ನೆನ್ಸಿವ್ರಿ ಇವು ಕಡ್ಲಿ. ಈ ರೀತಿ ನೆನ್ಸಿ ಕಡ್ಲಿ ಹಂಚಿನ್ಯಾಗ ಹುರಿಬೇಕ್ರಿ ಈಗ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆತಾವ್ರಿ. ಇವು ನೆನ್ಸಿ ಕಡ್ಲಿ ಹಿಂಗೆ ತಿಂದ್ರಂತೂ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ ರೀ. ಹುರಿಲಾರ್ದ ಕುದಿಸ್ಲಾರ್ದ ತಿಂದ್ರ ಭಾಳ ಅಂದ್ರೆ ಭಾಳ ಚಲೋ ರೀ. ಯಾಕಂದ್ರೆ ಭಾಳಷ್ಟ ಇದು ಇರ್ತಂತ್ರಿ ಇದ್ರೊಳಗೆ ಶಕ್ತಿ. ಹಿಂದಕಿನ ಹಿರಿಯರೆಲ್ಲ ಹೇಳ್ತಾರ್ರಿ, ನೆನೆಸಿಟ್ಟಿ ಕಡ್ಲಿ ತಿನ್ನಬೇಕು, ನೆನ್ಸಿಟ್ಟಿ ಕಡ್ಲಿ ಬ್ಯಾಳಿ ತಿನ್ನಬೇಕು ಅಂತ ಹೇಳ್ಕೇಸಿಂದ. ದಿನ ಒಂದು ಮುಟ್ಗಿ ಆಗೋಷ್ಟ ತಿಂದ್ರ ಭಾಳ ಚಲೋ ಅಂತ ನೋಡ್ರಿ ಇವ. ಈಗ ಸಮೂನು ಬಂದನ್ರಿ ಸಾಲಿಲಿಂತ, ಯಾಕಂದ್ರೆ ಇವತ್ತು ಶನಿವಾರ ಅಲ್ರಿ, ಅದಕ್ಕೆ ಜಲ್ದಿ ಬಂದಾನ. ಈಗ ಚಂದತ್ನಾಗಿ ಇವ ಕಣ್ಣ ಬೀಳ ಹಂಗ ಹುರ್ಕೋಬೇಕ್ರಿ ಇವ ಕಡ್ಲಿ ಎಲ್ಲ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ. ಶೇಂಗಾ ಬೀಜ ಭೀ ಇದ್ರ ಮುಂದೆ ಫೇಲ್, ಅಷ್ಟ ಮಸ್ತ್ನಾಗ ಆತಾವ ನೋಡ್ರಿ. ಈ ರೀತಿ ನೆನೆ ಇಟ್ಟ ಹುರಿದು ಉಪ್ಪು ಹಚ್ಬೇಕ್ರಿ ಇವಕ್ಕೆ. ನೀರು ನೋಡ್ರಿ, ನಾ ಹಂಚ್ನಾಗ ನೀರು ಅದಾವ ಎಷ್ಟಾರೆ, ಯಾಕಂದ್ರೆ ನೆನೆ ಇಟ್ಟಿವಲ್ರಿ, ಅದಕ್ಕೆ ನೀರಿನ ಅಂಶ ಬಿಟ್ಟಾವ್ರಿ ಅವು. ಈ ರೀತಿ ತೆಳ್ಳಗೆ ಮಾಡಿ ಹುರ್ಕೊಳಮ್. ಈಗ ನೋಡ್ರಿ ಕಣ್ಣು ಬೀಳಕತ್ತಾವ ನೋಡ್ರಿ ಕಡ್ಲಿಗೆ. ನೀರಿನ ಅಂಶ ಎಲ್ಲ ಬತ್ತತ್ ನೋಡ್ರಿ ಈಗ. ಅಂದ್ರ ನೀರೆಲ್ಲ ಸುಟ್ಟೂರಿ ಅವು, ಹಂಚಿನಾಗ ಇದ್ವಲ್ರಿ ನೀರ, ಅವು ನೀರೆಲ್ಲ ಸುಟ್ಟಾವ ನೋಡ್ರಿ. ಓಪು ಸಮೃದ್ಧಿ ಅಲ್ಲಿ ಕಡ್ದಾಳ ಯಾಕ? ನೀ ಏನ್ರ ಹೊಡೆದೇನಕ್ಕಿಗಿ? ಹ್ಞೂ ನೋಡ್ರಿ ಇಲ್ಲಿ ಕಾಣಿಸ್ತಿರ್ಬೋದ್ರಿ, ಒಂದು ಒಂದು ಕಣ್ಣು ಬಿದ್ದಾವ ನೋಡ್ರಿ ಈ ರೀತಿ. ಇದ ಇನ್ನ ಸ್ವಲ್ಪ ಚಂದ ಕಣ್ಣು ಬೀಳ್ಬೇಕ್ರಿ, ಅಲ್ಲಿ ತನಕ ಹುರಿಬೇಕ್ರಿ ಇವು. ಕುದ್ಸಿ ಗುಗ್ಗುರಿಕಿತ್ತನು ಇವ ಭಾಳ ಟೇಸ್ಟಾಗಿ ಬರ್ತಾವ ನೋಡ್ರಿ. ಇವು ನೋಡ್ರಿ ಇವ ಎಷ್ಟು ಚಂದ ಸುಟ್ಟಾವ ಕಣ್ಣು ನೋಡ್ರಿ, ಇವಕ್ಕೆ ಎಷ್ಟು ಚಂದ ಕಣ್ಣು ಬಿದ್ದಾವ ಇವು. ಈಗ ಇವಕ್ಕ ಉಪ್ಪು ಹಚ್ಚಂಬ್ರಿ. ಯಾ ಉಪ್ಪು ನೀರ ಕಲ್ಸಾಕ್ಲಿ, ಇಟೆ ಹಚ್ಚಲಿ. ಹಾ ಇದು ಹಸಿದು ಖರೆ ಇದು ಹತ್ತೀವಲ್ಲ ಅವಾಗ ಸುಡ್ತಿದ್ದಿಲ್ಲ, ಉಪ್ಪು ಹೊತ್ತಿತ್ತು ಅವಾಗ. ಉಪ್ಪು ಹಚ್ರ ಉಪ್ಪು ಹೊತ್ತಿತ್ತು. ಉಪ್ಪು ಹಚ್ಚಕತ್ತೀನಿ ರೀ. ಉಪ್ಪು ನೋಡ್ರಿ ಈ ರೀತಿ ಮ್ಯಾಲ ಉಪ್ಪು ಹೊಡಿಲಿತ್ತೀನಿ ರೀ. ಇದ್ರ ಮ್ಯಾಲ ಒಂದು ಸ್ವಲ್ಪ ನೀರು ಹೊಡ್ಯಮ್ರಿ. ಅಂದ್ರೆ ಏನಾಗ್ತದೆ ರೀ, ಉಪ್ಪ ಇವಕ್ಕ ಅಂಟ್ಕೊಂಡ್ಬಿಡ್ತದೆ ರೀ ನೋಡ್ರಿ ಈ ರೀತಿ.
ನೋಡ್ರಿ ಇವಕ್ಕ ಉಪ್ಪಂತ್ರ ಮಸ್ತ್ನಾಗ ಉಪ್ಪು ಹಿಡ್ತು ನೋಡ್ರಿ. ಈಗ ನೋಡ್ರಿ ಕಾಣಿಸ್ತಿರ್ಬೋದ್ರಿ. ಒಂದ್ ಸ್ವಲ್ಪ ನೀರು ಹೊಡೆದ್ರ ನೋಡ್ರಿ ಉಪ್ಪೆಲ್ಲ ಎಷ್ಟ್ ಚಂದ ಹದ್ದು ರೀ ಅವಕ್ಕೆ. ಇಲ್ಲಿಕಂದ್ರ ಉಪ್ಪು ಹತ್ತದಿಲ್ರಿ ಅವು ಕಡ್ಲಿಗೆ. ಅದಕ್ಕೆ ಈ ರೀತಿ ಮಾಡಿದ್ರಿ. ಈಗ ಗ್ಯಾಸ ಬಂದ್ ಮಾಡ್ಬಿಡಮ್ರಿ. ರೆಡಿ ಅದು ನೋಡ್ರಿ ಹುರ್ದಿ ಕಡ್ಲಿ ತಿಲ್ಲಕ್ಕ. ಈಗ ನೋಡ್ರಿ ಉಪ್ಪು ಹಚ್ಚಿ ಹುರಿದಂಥ ಕಡ್ಲಿ ಬೀಜ ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ. ಈ ರೀತಿ ಉಪ್ಪು ಹಚ್ಚಿ ಹುರಿದಿಟ್ಟೆವು ಅಂತಂದ್ರೆ ತಿಲ್ಲಕ್ಕೆ ಭಾಳ ಅಂದ್ರೆ ಭಾಳ ಸೂಪರಾಗಿರ್ತಾವೆ ನೋಡ್ರಿ. ರೆಡಿ ಆಗ್ಯಾವ ನೋಡ್ರಿ.
ಕನಸಿಲ್ಲತ್ತೀರಿ.
ಈಗ ನೋಡ್ರಿ ಮಾಡ ಅಂದ್ರ ಮಾಡ ಆಗ್ಯದ್ರಿ. ಅದಕ್ಕ ಕಡ್ಲಿ ತುಂಬ್ಲಿಕ್ಕೆ ಬಂದಿದ್ದೇವ್ರಿ ನಾನು ನಮ್ ಸಮ್ಮು. ನಮ್ ಸಮ್ಮು ಅಂದ್ರ ಬ್ಲಾಗ್ ಮಾಡಕತ್ತಾನ ನೋಡ್ರಿ. ಲಾಪು
ಹ್ಮ್.
ಇಲ್ಲೇ ನಿಂತ್ ಮಾಡು, ಆ ಕಡೆ ನಿಂದ್ರು. ಈಗ ನೋಡ್ರಿ ಕಡ್ಲಿ ನೀರ ಹಾಕಿದೇವಲ್ರಿ, ಒಣಗ್ಯಾವ್ರಿ ಈಗ ಒಂದ್ ಸ್ವಲ್ಪ. ಅಲ್ಲೇ ನಿಂದ್ರ ಕಾಣತ್ತಪ್ಪ ದೂರ ನಿಂದ್ರ. ಸಾಂಬೂಜಿ ಹತ್ರ ತಳಗಳರಿ ಅಳ್ಳಕ್ ತಳ ಅವ್ರ ಅಜ್ಜಿ ಬಿಲೇಕ ಬೀಳ್ತಪ್ಪು. ಈ ಕಡೆ ಈ ಕಡೆ ಕ್ಯಾಮ್ರಾ ಬಲೇಕ ಹಿಡಿಬೇಡ,
ಆಮದ ಬಲ್ಲ ಕಾಯಿರುತ್ತೀನಿ.
ಹಿಡಿಬಾರ್ದು ಅಲ್ಲಿ ಕೈ ಇಲ್ಲ. ಈಗ ನೋಡ್ರಿ ಇವಾಗ ಬುಟ್ಟಿಲ್ ಬುಟ್ಟಿಲ್ ತುಂಬಿ ಈ ಕಡ್ಲಿಗಳು ಐತಿ ಹಾಕ್ತೀನಿ ರೀ. ಸಮು ಏನ್ ಮಾಡತ್ತೀನಿ? ಹ್ಮ್ ಸರಿ, ಇದಕ್ಕ ಈ ಬ್ಯಾರಲ್ಕ್ ತುಂಬಿಟ್ನಂತ ಹಾಕಿ ತುಂಬಿಟ್ನಂತಂದ್ರ ಏನದಲ್ರಿ, ಮತ್ತ್ ನಾಳೆಗ್ನು ಒಣಗಿಸ್ಲಕ್ ಬರ್ತಾವ್ರಿ. ಈಗಂತ್ರ ನೋಡ್ರಿ ಎಲ್ಲಾ ಕಡೆಗೆ ಮಾಡಾಗ್ಬಿಟ್ಟದ. ಮತ್ತ ಅಥವಾ ಮಳಿ ಬಂತಂದ್ರ ತುಂಬೋದಾಗಲ್ರಿ. ಅದಕ್ಕೆ ಈಗ ತುಂಬ್ಲಿಕತ್ತೀನ್ರಿ. ನಮ್ಮ ಸಮೂನು ಕೆಲಸ ಮಾಡ್ಲಿಕತ್ತ ನೋಡ್ರಿ ನನ್ನ ಕೈದಾಗ ಕೈದಾಗ ನೋಡ್ರಿ ಗೊಳೆ ಮಾಡ್ಕತ್ತಾನ. ಹಂಗ ಹಂಗಾದ ಮಾಡ್ತಾರ ಬರ್ತಾವ ಅಂತ ಮಗ. ತಳಗ್ ಕುಂತು ಕೈಲೇ ಗೊಳೆ ಮಾಡ್ಬೇಕಪ್ಪು. ಇವ ಬ್ಯಾರಲ್ಕ್ ಬರ್ತೀನಿ ನೋಡ್ರಿ. ಈಗ ಕಡ್ಲಿ ತುಂಬ ಅದು ರೀ ನೋಡ್ರಿ. ಇಲ್ಲೇ ಬ್ಯಾರಲ್ದಾಗ ತುಂಬಿ ಹಾಕಿದ್ದೀನಿ ರೀ. ಸಣ್ಣದ ರೀ ಇದು ಬ್ಯಾರಲ, ತುಂಬದ್ ನೋಡ್ರಿ. ಯಾಕಂದ್ರೆ ಕಡ್ಲಿ ಬೆಳೆ ಸುಮ್ ಥೋಡೆನೇ ಅಲ್ರಿ. ಯಾಕಂದ್ರ ಏನ್ರ ಹಬ್ಬಕ್ಕೆ ಹೋಳ್ಗಿಗೆ ಅದಕ್ಕೆ ಅಷ್ಟೇ ಅಲ್ರಿ. ಅದಕ್ಕೆ ಸುಮ್ ಸ್ವಲ್ಪ ಹಾಕಿದೇವ್ರಿ ನೀರಾಗ. ಈಗ ನೋಡ್ರಿ ಇದಕ್ಕ ಮ್ಯಾಲಂತೂ ಮುಚ್ಚಿ ಇಟ್ಬಿಟ್ಟಿನಿ. ಮತ್ತ್ ನಾಳೆಗೆ ಇಲ್ಲೇ ಒಣಗಿಸ್ಲಕ್ ಬರ್ತಾವ್ರಿ ಇವ ಇಲ್ಲೇ ಇಟ್ನಂದ್ರ. ಸರಿ ಅಪ್ಪು, ಇದು ಇಲ್ಲೇ ಇರ್ಲಿ. ಇದು ಮ್ಯಾಲ ಡಾಕನದ ಹಾರ್ತಂದ್ರ ಹೆಂಗಂತೇಳಿ ಇದೊಂದ್ ಸ್ವಲ್ಪ ಅಜ್ಜಿ ಇಟ್ಟಿನ್ರಿ ಇದಕ್ಕ. ಯಾಕಂದ್ರ ಮತ್ತ್ ಡಾಕನ್ ಹಾರ್ತಂದ್ರ ಮಳಿ ಬಂತಂದ್ರ ನೀರ್ ಗೀರ್ ಬೀಳಬೇಕ್ರಿ. ಅದಕ್ಕೆ ಇದೊಂದ್ ಸ್ವಲ್ಪ ವಜ್ಜಿ ಇಟ್ಬಿಟ್ನಂತಂದ್ರ ಏನ್ ಆಗಂಗಿಲ್ರಿ. ಗಾಳಿ ಎಲ್ಲ ನೋಡ್ರಿ ಎಷ್ಟು ಜೋರಾಗದ ರೀ ಇಲ್ಲಿ ಎಲ್ಲಾ ಕಡೆಗ್ನು. ಬಾಪು ನೋಡ್ರಿ ಗಾಳಿ ಅಂದ್ರ ಗಾಳಿ ರೀ. ಮಾಡ ಆತದ, ಗಾಳಿ ಬಿಡ್ತದ ಹೋಗ್ಬಿಡ್ತದ್ರಿ. ಮಳಿ ಬೇಕೇದ, ಆದ್ರ ಮಳಿ ಮಾತ್ರ ಬರ್ಲಾಗ್ಯದ. ಗಾಳಿ ಮಾತ್ರ ಜೋರಾಗಿ ಹೊಂಟದ ನೋಡ್ರಿ. ಇವ್ ಒಂದಿಷ್ಟ ಮ್ಯಾಲ ಉಳ್ದಾವ್ರಿ ಅದು ಬ್ಯಾರಲ್ ತುಂಬಿ ಇವ ತಳಗ್ ಒಯ್ತೀನ್ರಿ. ಅಷ್ಟು ಏನಂತಾರ್ರಿ ಈ ರೇತಿನೇ ಬಂದ್ಬಿಟ್ಟದ್ರಿ. ಇವ್ ಮತ್ತೆ ಹಸನ್ ಮಾಡ್ಬೇಕ್ರಿ. ಇವ ಹಸನ್ ಮಾಡೇ ನೀರ ಹಾಕಿದೆವು. ಆದ್ರೂ ಮತ್ತೆ ಈಗ ಈ ರೇತಿ ಎಲ್ಲ ಬಂದವಲ್ರಿ. ಇವೆಲ್ಲ ಚಂದ ಒಣಗದ್ಮೇಲೆ ಹಸನ್ ಮಾಡಿ ಹ್ಮ್ ಬ್ಯಾಳಿ ಒಡ್ಲಾಕ ಗಿರಣಿ ಕೊಡ್ಬೇಕು ನೋಡ್ರಿ ಇವು. ಈಗ ಬಟ್ಟಿ ಒಂದಿಷ್ಟ ಒಣಗ್ಯಾವ್ರಿ, ಬಟ್ಟಿ ತಗೊಂಬರ್ತೀನಿ ರೀ. ಒಂದೊಂದ್ ಹಸಿ ಇದ್ದಿರ್ಬೇಕ್ರಿ, ಒಂದೊಂದ್ ಒಣಗ್ಯಾವ ಒಂದೊಂದ್ ಹಸಿವ ತಕೊಂಬಂದ್ಬಿಡ್ತೀನಿ ರೀ ಬಟ್ಟಿ ಎಲ್ಲ. ನೋಡ್ರಿ ಒಣಗಿ ಬಿಟ್ಟಾವ ಬಟ್ಟಿ.
ತೆಳ್ಳಗನು ಒಣಗ್ಯಾವ್ರಿ, ಆದ್ರೆ ಇನ್ನೊಂದು ಸ್ವಲ್ಪ ಹಾಕ್ಬೇಕ್ರಿ ಬಿಸಿಲಿಗೆ. ಅಲ್ಲೇ ಮನ್ಯಾಗ ಒಣಗಿಸ್ತೇವ್ರಿ ಇವಕ್ಕ. ಈಗ ಮತ್ತೆ ಮಳೆ ಬಂತಂದ್ರೆ ಐತ್ರಿ. ಈ ರೀತಿ ಜೀನ್ಸ್ ಪ್ಯಾಂಟ್ಗಳು ಒಣಗಲ್ಲ ನೋಡ್ರಿ ಜಲ್ದಿ. ಮಳೆಗಾಲದಾಗ ಅಂತ ಭಾಳ ಹೈರಾಣ್ರಿ ಅಂಥವು ಪ್ಯಾಂಟ್ಗಳು. ಈಗ ನೋಡ್ರಿ ನಾವು ಕಲ್ಬುರ್ಗಿ ಹೊಂಟೀವ್ರಿ. ಸಮು, ನಾನು ಮತ್ತು ಸಮೃದ್ಧಿ ಮೂರು ಮಂದಿ ಹೊಂಟಿದೇವ್ ನೋಡ್ರಿ ಗುಲ್ಬರ್ಗಕ್ಕೆ.
ನಂಗೆ
ಟೈಮ್ ಈಗ ಮೂರು ಗಂಟೆ ಆಗೈತಿ.
ನಂಗೆ
ಮೂರು ಮೂರು ಗಂಟೆ ಅಲ್ರಿ, ಮೂರುವರೆ ಆಗೈತ್ರಿ ಟೈಮ್. ಈಗ ಹೊಂಟೀವ್ರಿ. ಬಸ್ ಒಂದ ಸಿಗ್ತಾವ ಏನು ಮಾಡ್ತಾವ ಗೊತ್ತಿಲ್ಲ.
ನಂಗೆ
ಅಲ್ಲಿ ತಾಕ ನಡಿಯಪ್ಪ. ಬಸ್ ಒಂದ್ ಸಿಗ್ತಾವ ಏನು ಮಾಡ್ತಾವ್ರಿ. ಯಾಕಂದ್ರೆ ಟೈಮ್ ಮೂರು ಆಗೈತ್ರಿ, ಬಸ್ ಎಲ್ಲ ಬರ್ತಾವ್ರಿ. ಅದ್ರಾಗ ಮಾಡ ಒಂದ್ ಜಾಸ್ತಿ ಕಾಣಿಸ್ತಿರ್ಬೋದ್ರಿ. ಮಾಡ ನೋಡ್ರಿ ಎಷ್ಟಾಗ್ಯದ.
ಮಮ್ಮಿ ನಂಗೆ
ಯಜಮಾನ್ರ ಬರ್ತಿರ್ರಿ, ಅವ್ರ ಬಿತ್ಲಕ್ ಹೋಗ್ಯಾರ್ರಿ. ತೊಗರಿ ಬಿತ್ತಾವ್ ನಡ್ದಾವ್ರಿ, ಅದಕ್ಕೆ ಬಿತ್ತಾಕ್ ಹೋಗ್ಯಾರ್ರಿ ಅವ್ರು. ಅದಕ್ಕೆ ಸಮು, ನಾನು, ಸಮೃದ್ಧಿನೇ ಹೋಲತ್ತೀವ್ರಿ.
ಮಮ್ಮಿ ಮಮ್ಮಿ ಅಕ್ಕ ಅಕ್ಕ ಬಂಗವ ನೀರು ಪಿಸಿಬೇಕರೆ ಅಣ್ಣ ಹಂಗೆ ನನ್ನ ಕಾಲು ಅಲ್ಲಿ ತಕ
ಓಪು ಓ ಕಲ್ತಾಕ ಪಾಪ ಕಾಲು ನೋಯಿಸ್ತಾವ. ಮತ್ತೆ ಹೆಂಗೆ ಹೋಗೋದು ಈಗ? ನಡ್ಕೋತ ಹೋಗ್ಬೇಕಲ್ಲ ಗಾಡಿ ಇಲ್ಲಿ ಇವತ್ತು. ಪಪ್ಪ ಇದ್ರೆ ಗಾಡಿ ತೊಗೊಂಬರ್ತಿದ್ದ.
ಅಲ್ಲಿ ಅಲ್ಲಿ ತನ್ಕೋರು ಪಪ್ಪ ಅಲ್ಲಿ
ಪಪ್ಪ ಬಿತ್ಲಕ್ ಹೋಗ್ಯಾನ್ರಿ. ಹ್ಮ್ ಪಪ್ಪ ಬಿತ್ತಕ್ ಹೋಗ್ಯಾನ.
ಪಪ್ಪ ಅಲ್ಲ ಪಪ್ಪ ಮತ್ತೆ ಬರೇನ.
ಹೌದನು?
ಹ್ಞೂ
ಹ್ಮ್ ಸಮೃದ್ಧಿ ಹಾಯ್ ಮೇಡಮ್.
ಮಮ್ಮಿ ತಗೋರೆ ಮಮ್ಮಿ ತಗೋ ತಾನೆ.
ನಡಿಯಪ್ಪ. ಈಗ ನೋಡ್ರಿ ಇಲ್ಲೇ ಕುಂತೀವಿ, ಬಸ್ ಬಂದಿಲ್ರಿ ನಾ. ಬಸ್ ಬರ್ಲಾರ್ದಕ್ಕ ಇಲ್ಲೇ ರೋಡಿಗೆ ಕುಂತೀವಿ. ಈಗ ನೋಡ್ರಿ ಬಸ್ ಹೊಂಟಿದೇವ್ರಿ. ಈಗ ನೋಡ್ರಿ ದವಾಖಾನಿಗೆ ಬಂದಿದ್ದೇವ್ರಿ. ಇಲ್ಲೇ ಮೇಡಮ್ ಅವ್ರ ಹರಾರಿನ ನನ್ಗೆ ಆರಾಮಿಲ್ರಿ, ಅದಕ್ಕೆ ತೋರ್ಸ್ಕೊಳಕಂತ ಹೇಳಿ ಬಂದಿದ್ದೇವೆ ನೋಡ್ರಿ.
ಹ್ಞೂ ಅದ ಬೇಡ. ಹ್ಞೂ ಹ್ಞೂ ಬರ್ತಾರೆ ಬೇಡ.
ಹ್ಞೂ ಮೇಡಮ್ ಬಂದಾರಲ್ಲ, ನಡಿ.
ಹ್ಞೂ ಬರ್ತಾರೆ.
ಕಳೆಯಪ್ಪ ಬೂಟ್ ಕಳೆ ಬಿಡು, ಎರಡು ಇಲ್ಲೇ ನಡಿ. ಈಗ ನೋಡ್ರಿ ದವಾಖಾನಿಗೆ ಬಂದೇವಲ್ರಿ. ಬಂದ್ಮೇಲೆ ಜಾಸ್ತಿ ಮಂದಿ ಏನಿರಲಿಲ್ಲ ರೀ. ಯಾಕಂದ್ರೆ ಒಂದೊಂದು ಸರ್ತಿ ಅಂತ್ರ ಕಾಲು ಇಡಕ್ಕೆ ಭೀ ಜಾಗ ಇರಲ್ಲ ರೀ, ಅಷ್ಟು ಮಂದಿ ಇರ್ತಾರೆ. ಯಾಕೆ ಅದಕ್ಕೆ ನಾನು ಲೇಟ್ ಮಾಡಿ ಹೋಗಿದ್ರಿ. ಯಾಕಂದ್ರೆ ಮುಂಜಾನೆ ಹನ್ನೊಂದು ಗಂಟೆಗೆ ಹೋದೆವು ಅಂತಂದ್ರೆ ಅಂತೂ ಒಂದು ಎರಡು ಗಂಟೆ ತನಕ ಕುಂದ್ರಬೇಕಾಗ್ತದೆ ರೀ, ಪಾಳಿ ಬರೋಂಗಿಲ್ಲ. ಆದ್ರೆ ಅದ್ರ ಸಲಕ ನಾನು ಮೂರುವರೆಗೆ ಬಂದಿನಲ್ರಿ ಅಲ್ಲಿಂದ. ಬಂದಮೇಲೆ ಯಾರೂ ಇರಲಿಲ್ಲ ರೀ, ಒಂದು ಒಬ್ಬಿಬ್ರು ಇದ್ದರು ರೀ, ಅವ್ರು ಅಷ್ಟು ನೋಡೋಣ ನಾನು ಹೋದ್ರಿ. ಮೇಡಮ್ ಅವರು ನೋಡಿದ್ರು ರೀ. ನೋಡಿದ್ಮೇಲೆ ನೋಡ್ರಿ ಈಗ ಸಮೂ ಅಂತ ಅಲ್ಲೇ ಕೂತಾನೆ ರೀ. ನೋಡು ಎಲ್ಲ ಚೆಕ್ ಮಾಡಿ ನೋಡಿ ಮತ್ತು ಮೇಡಮ್ ಅವ್ರು ಏನಂದ್ರು ಅಂತಂದ್ರೆ ರೀ, ಇಲ್ವಾ ಗ್ಲುಕೋಸ್ ಹಚ್ಕೋಬೇಕು, ಒಂದೆರಡು ಗ್ಲುಕೋಸ್ ಹಚ್ಕೋಬೇಕು ನೀನು ಇವಾಗ ಅಂತಂದ್ರು ರೀ. ಅದ್ರಾಗ ನಾನು ಯಜಮಾನ್ರು ಬಿತ್ತವು ನಡ್ದಾವಲ್ಲ ರೀ, ಅದ್ರ ಸಲ್ಯಾಕ ಅವ್ರಿಗೆ ಬರೋದಲ್ಲ ರೀ. ಅವರು ಬಿತ್ತವು ಭಾಳ ಅಂದ್ರೆ ಭಾಳ ಬಿತ್ತವು ನಡ್ದಾವೆ ರೀ.
ಖಾಲಿ ಟೈಮ್ ಇದ್ರೆ ಹೆಂಗೆ ರೀ, ಅದ್ರ ಬಿತ್ತ ಇರ್ತಾವೆ. ಯಾಕಂದ್ರೆ ಟ್ಯಾಕ್ಟ್ರಿ ಇದಲ್ರಿ, ಹಾಗಾಗಿ ಎಲ್ಲರೂ ಬಿತ್ಲಕ್ಕೆ ಹೋಗ್ತಾರಲ್ರಿ ಯಜಮಾನ್ರು. ಅದಕ್ಕೆ ಅವ್ರು ಬಿತ್ತಕ್ಕೆ ಹೋಗ್ಯಾರ್ರಿ. ಅದಕ್ಕೆ ನೀವು ಹೋಗ್ಬರ್ರಿ ಅಂತಂದ್ರೆ ಮತ್ತು ಸ್ನಾನ ಸಮೂ ಸಾಲಿಂದ ಬಂದನ್ರಿ ಇವತ್ತು ಶನಿವಾರ ಅಲ್ರಿ, ದೌಡ ಬಂದನ್ರಿ ಸಾಲಿಂದ. ಅದಕ್ಕೆ ಸಮೂ ಕರ್ಕೊಂಡು ಸಮೃದ್ಧಿ ಕರ್ಕೊಂಬಂದ್ರಿ. ಯಾಕಂದ್ರೆ ಸಮೃದ್ಧಿ ಭೀ ಮನ್ಯಾಗ ನಿಂದ್ರಾಗಿಲ್ಲ. ಮತ್ತು ಸಮೂ ಇದ್ರೆ ಒಂದು ಸ್ವಲ್ಪ ಸಮೃದ್ಧಿಗೆ ಏನಾರ ಆಟ ಆಡ್ಸ್ಕೋತಾರೆ ಕೂತಿರ್ತಾನೆ ದವಾಖಾನೆ ಒಳಗೆ ಅಳ್ಳಕತ್ತು ಅಂದ್ರೆ ಅಂಥೇಳಿ ಅವ್ನಿಗೆ ಭೀ ಕರ್ಕೊಂಬಂದೀನಿ ರೀ. ಮತ್ತು ಸಮೃದ್ಧಿ ಅಂತೂ ಭಾಳ ಅಂದ್ರೆ ಭಾಳ ಹತ್ತುಡ್ರಿ ಇವತ್ತು. ಅಂದ್ರೆ ಗ್ಲುಕೋಸ್ ಹಾಕ್ಬೇಕಾದ್ರೆ ಮೇಡಮ್ ಅವ್ರು ಬಂದಿರ್ಬೇಕಾದ್ರೆ ಭಾಳ ಅಂಜ್ಬಿಟ್ಟೋಡ್ರಿ ಆಕಿ. ಯಾಕಂದ್ರೆ ಎಲ್ಲಿ ನನಗೆ ಮಾಡ್ತಾರೇನೋ ಅಂತ ಅನ್ನಂಗೆ ಆಗ್ಬಿಟ್ಟಿತ್ತು ರೀ ಸಮೃದ್ಧಿಗೆ. ಯಾಕಂದ್ರೆ ಆಕಿ ಒಂದು ಎರಡು ಮೂರು ಸರ್ತಿ ಅಡ್ಮಿಟ್ ಇದ್ದಳಲ್ರಿ, ಹಾಗಾಗಿ ಡಾಕ್ಟ್ರುಗಳಿಗೆ ನೋಡಿದ್ರೆ ಅಷ್ಟು ಅಂಜ್ಬಿಡ್ತಾಳ್ರಿ ಆಕಿ. ಭಾಳ ಅಂದ್ರೆ ಭಾಳ ಅಂಜಲತ್ತಿಳ್ರಿ ಸಮೃದ್ಧಿ. ಒಂದೇ ಸಮಯ ಅಳ್ಳಕತ್ತೀಳ್ರಿ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಮೇಡಮ್ ಅವರು. ಹಾಗಾಗಿ ಮತ್ತು ಮಕ್ಕೋಸ್ಬೇಡ್ರಿ ಆಕಿ, ಮಕ್ಕೊಂಡಳಕಿ ಸಮೃದ್ಧಿ ಅಂತಂದ್ರೆ. ಗ್ಲುಕೋಸ ನನಗೆ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಭಾಳ ಅಳ್ಳು ಕೂತೀಳ್ರಿ ಇದು ಗ್ಲುಕೋಸ್ ಹಚ್ಬೇಕಾದ್ರೆ. ಅದಕ್ಕೆ ಮತ್ತೆ ಮಕ್ಕೋಸನ ಮಕ್ಕೊಂಡಾಡ್ರಿ ಆಕಿ. ಇಲ್ಲಿಕಂದ್ರೆ ಭಾಳ ಅಂದ್ರೆ ಭಾಳ ಕಿರಿಕಿರಿ ಮಾಡ್ತೇಳ್ರಿ. ಮಕ್ಕೊಂಡು ಅಂತೇಳಿ ಪಾಡಾಗ್ಯದ್ರಿ ಆಕಿ. ಅದ್ರಾಗ ಸಮು ಒಬ್ಬನೇನ ರೀ, ಸಮೂನ್ ಕೈಲಿಂತ ಸಮೃದ್ಧಿಗೆ ಸಂಭಾಳ್ಸೋದಂತೂ ಆತಿರ್ಲಿಲ್ಲ. ನಮ್ಮ ಸಮು ನೋಡ್ರಿ ಅಲ್ಲೇ ಕುಂತಾನ, ಅವನಿಗೆ ಅಂತಂದ್ರೆ ನಿದ್ದೆ ಹೊಟ್ಟದ ಮಮ್ಮಿ ಎಲ್ಲಕತ್ತಾನ ಅವನು. ಯಾಕಂದ್ರೆ ಹಿಂಗೆ ಕೂತ್ಬಿಟ್ಟಾನಲ್ರಿ ಮನ್ಯಾಗಾದ್ರೆ ಏನೋ ಸ್ವಲ್ಪ ಮೊಬೈಲ್ ರೀ ನೋಡ್ಕೊತ ಕುಂದಿರ್ತಿದ್ದ. ಇಲ್ಲಿ ದವಾಖಾನಿಗೆ ಬಂದಂತಂದ್ರೆ ಅವನು ಪೂರ್ತಿ ಗಪ್ಪಾಗ್ಬಿಡ್ತಾನೆ ರೀ. ಯಾಕಂದ್ರೆ ಎಲ್ಲಿ ನನಗೆ ಇಂಜೆಕ್ಷನ್ ಮಾಡ್ತಾರೇನೋ ಅಂಥೇಳಿ ಅವ್ನಿಗೆ ಭೀ ಭಾಳ ಅಂದ್ರೆ ಭಾಳ ಭಯ ಆತು ರೀ ಸಮೂಗ. ಯಾಕಂದ್ರೆ ಇಂಜೆಕ್ಷನ್ಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಹೆದರ್ತಾನೆ ರೀ ಅವ. ಅಡ್ಮಿಟ್ ಇದ್ದಿರ್ಬೇಕಾದ್ರೆ ಗ್ಲುಕೋಸ್ಗಳೆಲ್ಲ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಭಾಳ ಹೈರಾಣ ಆಗ್ಯದಲ್ಲ ರೀ ಅವನಿಗೂ. ಯಾಕಂದ್ರೆ ಈ ವರ್ಷ ಒಂದು ಎರಡು ಸರ್ತಿ ನಮ್ಮ ಸಮೂನು ಅಡ್ಮಿಟ್ ಇದ್ದ, ಮತ್ತು ನಮ್ಮ ಸಮೃದ್ಧಿ ಒಂದು ಮೂರು ಸರ್ತಿ ಅಡ್ಮಿಟ್ ಇದ್ಳು ಅಲ್ರಿ. ಹಾಗಾಗಿ ಅವರ ದವಾಖಾನಿಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಅನ್ಸ್ತಾರೆ ರೀ. ಇಲ್ಲೇ ಮೇಡಮ್ ಅವರ ಒಂದು ಮೂರು ನಾಲ್ಕು ಬೆಡ್ ಅವ ರೀ, ಇಲ್ಲೇ ಗ್ಲುಕೋಸ್ಗಳು ಹಚ್ತಾರೆ ರೀ ಅವ್ರು. ನಾನಂತೂ ಯಾವಾಗಲೂ ತೋರಿಸ್ಕೊಳ್ಳೋದ ಮೇಡಮ್ ಅವ್ರ ಬಳಿಕೆ ರೀ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಅದ, ಸಮೃದ್ಧಿ ಪ್ರೆಗ್ನೆಂಟ್ ಇದ್ದಿರ್ಬೇಕಾದ್ರೂ ನಾನು ಇಲ್ಲೇ ತೋರಿಸ್ಕೊಂಡಿರೋದು ರೀ. ಮತ್ತು ಸಮು ಪ್ರೆಗ್ನೆಂಟ್ ಇರ್ಬೇಕಾದ್ರೂ ನಾನು ಇಲ್ಲೇ ತೋರಿಸ್ಕೊಂಡಿರೋದು ರೀ. ಈಗ ಏನರ ಜ್ವರ ಬರಲಿ ಏನೋ ಬರಲಿ ಇಲ್ಲೇ ಹೋಗ್ತೀನಿ ರೀ ನಾನು. ಯಾಕಂದ್ರೆ ಮೇಡಮ್ ಅವರು ಭಾಳ ಅಂದ್ರೆ ಭಾಳ ಚಲೋ ಅರ ರೀ ಅವರು. ಹಾಗಾಗಿ ನಾವು ಎಲ್ಲೂ ಹೋಗಂಗಿಲ್ಲ ರೀ, ಬರೀ ಏನಾದರೂ ಬರೋದ ಮೇಡಮ್ ಅವ್ರ ಬಳಿಯಕ್ಕೆ ರೀ. ಅದಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಆರಾಮಿರ್ಲಿಲ್ಲ ರೀ. ಯಾಕಂತಂದ್ರೆ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಭಾಳ ಕೈಕಾಲು ಹರಿಯೋದು ಮತ್ತು ನೆಗಡಿ ಜ್ವರ ಎಲ್ಲ ಹೊಂಟೀವಿ ರೀ. ದವಾಖಾನಿಗೆ ಹೋಗ್ಬೇಕು ಹೋಗ್ಬೇಕು ಅಲ್ಲಕತ್ತೀನಿ ಭಾಳ ದಿನ ಆಗಿತ್ತು ರೀ. ಆದ್ರೆ ಅಲ್ಲೇ ಒಂದೊಂದು ಗೋಲಿ ತೊಗೊಳೋದು ಬಿಟ್ಬಿಟ್ಟಿದ್ರಿ ಇಷ್ಟು ದಿನ ನಾನು. ಗೋಲಿ ತೊಗೊಂಡ ತಕ್ಷಣ ಒಂದು ಸ್ವಲ್ಪ ಕಡಿಮೆ ಆಗೋದ್ರಿ, ಮತ್ತು ಮರುದಿವ್ಸ ಮತ್ತು ನೆಗಡಿ ಜ್ವರ ಸ್ಟಾರ್ಟ್ ಅಲ್ಲತ್ತೀವಿ ರೀ. ಹಂಗೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತಲ್ಲ ರೀ, ಹಾಗಾಗಿ ಒಂದು ಗೋಲಿ ಗೋಲಿ ತೊಗೊಳ ಕಡಿಮೆ ಆಗೋದು ಮತ್ತು ಬರೋದು, ಮತ್ತು ಗೋಲಿ ತೊಗೊಳ ಕಡಿಮೆ ಆಗೋದು ಮತ್ತು ಬರೋದು ಅಲ್ಲತ್ತೀವಿ ರೀ ಜ್ವರ ಎಲ್ಲ. ಅದ್ರ ಸಲ್ಯಾಕ ಅಂಥೇಳಿ ಯಜಮಾನ್ರು ಸುಮ್ಮ ದವಾಖಾನಿಗೆ ಹೋಗ್ಬ ಬ್ಯಾಡ ಅಂಥೇಳಿ ಕಳಿಸ್ದಿರ್ರಿ ಅವ್ರು. ಅದಕ್ಕೆ ದವಾಖಾನಿಗೆ ಬಂದಿದ್ದೇವೆ ರೀ.
ಅದಕ್ಕೆ ಭಾಳಷ್ಟು ವೀಕ್ನೆಸ್ ಆಗ್ಯದ ಅಂತ ಹೇಳಿ ಕಿಸಿಂದ್ರ ಗ್ಲುಕೋಸ್ ಹಚ್ಚಿದ್ರು ರೀ ಅವರು ಮೇಡಮ್ ಅವರು. ಅದಕ್ಕೆ ನೋಡಿರಿ ಎರಡು ಗ್ಲುಕೋಸ್ ಹಚ್ಚಾರ ರೀ. ಒಂದು ಮೊದ್ಲು ಸಣ್ಣದು ಹಚ್ಚಿದ್ರು ರೀ. ಸಣ್ಣದಂತಂದ್ರೆ ಮುಗೀತು ರೀ ಸಣ್ಣದು ಗ್ಲುಕೋಸ. ಮುಗಿದ್ಮೇಲೆ ಮತ್ತು ಇದೊಂದು ದೊಡ್ಡದು ಹಚ್ಚಾರ ರೀ. ಏನು ಜಾಸ್ತಿ ಟೈಮ್ ಏನು ತೊಗೊಳಲ್ಲ ರೀ ಗ್ಲುಕೋಸ್ ಹಚ್ಲಕ್ಕ, ಒಂದು ಒಂದೂವರೆ ಗಂಟೆ ತೊಗೋತಾರೆ ರೀ. ಓಪು ಒಂದು ಒಂದೂವರೆ ಗಂಟೆ ತೊಗೋತಾರೆ ರೀ ಗ್ಲುಕೋಸ್ ಹಚ್ಲಕ್ಕ, ಅಷ್ಟೇ ರೀ ಟೈಮ. ಈಗ ಇನ್ನೊಂದು ಸ್ವಲ್ಪ ಅದ ರೀ ಮುಗಿಲಿಕ್ಕೆ ಬಂದದ. ಅದ್ರಾಗ ನಮ್ಮ ಸಮೂಹ ನಿದ್ದೆ ಹೊಂಟದ, ಮಮ್ಮಿ ಹೋಗಮ್ಮ ಮನೆಗೆ ಹೋಗಮ್ಮ ಮನೆಗೆ ಎಲ್ಲತ್ತನ್ ರೀ. ದವಾಖಾನ್ಯಾಗ ಅಂದ್ರೆ ಭಾಳ ಅಂಜಿಕೆ ಬರ್ತದೆ ರೀ, ಯಾವಾಗ ಮನೆಗೆ ಹೋಗ್ತೀನಿ ಅಂತ ಕುಂದಿರ್ತಾನೆ. ಅದಕ್ಕೆ ಹೋಗಮ್ಮ ಮಮ್ಮಿ ಅಲ್ಲತ್ತಾನ. ಇನ್ನೊಂದು ಸ್ವಲ್ಪ ಅದಪ್ಪ ನಿಂದ್ರ ಅಂತ ನಾನು ಅಲ್ಲಕತ್ತೀನಿ ರೀ. ಅವನಿಗೆ ಅಂತಂದ್ರೆ ನಿದ್ದೆ ಹೊಂಟದ ಮಮ್ಮಿ ನನಗೆ ಅಂತ ಅಲ್ಲಕತ್ತಾನ ರೀ ಅವ ಕುಂತು. ಯಾಕಂದ್ರೆ ಹಿಂಗೆ ಕುಂತಾನಲ್ರಿ ಕುರ್ಚಿ ಮೇಲೆ, ಅದಕ್ಕೆ ನಿದ್ದೆ ಹೊಂಟ್ಬಿಟ್ಟದ್ರಿ ಅವನಿಗಂತರ. ಇನ್ನು ನಮ್ಮ ಸಮೃದ್ಧಿ ಏಳೋಷ್ಟೊತ್ತಿಗೆ ಗ್ಲುಕೋಸ್ ಆಯ್ತಂದ್ರೆ ಪಾಡಾತದ್ರಿ. ಯಾಕಂದ್ರೆ ಎದ್ದಳು ಅಂತಂದ್ರೆ ಆಕಿಗೆ ಹಿಡಿಲಕ್ಕೆ ಒಂದು ಯಾರೂ ಇಲ್ಲ. ಈಗ ನೋಡಿರಿ ಗ್ಲುಕೋಸ್ ಅಂತ್ರ ಹಚ್ಚೋದು ಆಯ್ತು ರೀ. ತೆಗೆದ್ರಿ ಗ್ಲುಕೋಸ್ ಅದು. ಈಗ ಮೇಡಮ್ ಅವರ ಒಳಗೆ ಪೇಸೆಂಟ್ ನೋಡಕ್ಕೆ ಹೋಗ್ಯಾರ ರೀ. ಗೋಲಿ ಅದು ಬರ್ದು ಕೊಡ್ತಾರನ್ನ ತರ್ಬೇಕಂಥೇಳಿ ನಾನು ಕೂತೀನಿ ರೀ. ಮೇಡಮ್ ಅವ್ರನ್ನ ಪೇಸೆಂಟ್ ನೋಡಕ್ಕೆ ಹೋಗ್ಯಾರ ಅವರು. ಮೇಡಮ್ ಅವರ ಇಲ್ಲೇ ಕುಂದಿರ್ತಾರೆ ರೀ. ಪೇಸೆಂಟ್ ನೋಡ್ಲಕ್ಕಂದ್ರೆ ಆಚೆ ಕಡೆಗೆ ಇನ್ನೊಂದು ಸ್ವಲ್ಪ ಇದು ಅದ ರೀ ರೂಮ್ ಥರ, ಅಲ್ಲೇ ಪೇಸೆಂಟ್ ನೋಡ್ತಾರೆ ರೀ. ಇಲ್ಲೇ ನೋಡಿರಿ ಬಂದಾರ ನೋಡಿರಿ ಮೇಡಮ್ ಅವರ. ಮೇಡಮ್ ಅವರಂತೂ ಭಾಳ ಅಂದ್ರೆ ಭಾಳ ಚಲೋ ಅರ ರೀ. ಯಾಕಂದ್ರೆ ಏನೇ ವಿಷಯ ಇರಲಿ ಭಾಳ ಚಂದತ್ನಾಗಿ ತಿಳಿಸಿ ಹೇಳ್ತಾರೆ. ಮತ್ತು ಯಾವತ್ತೂ ಪೇಸೆಂಟ್ಗಳ ಸಂಗಟ ನಕ್ಕೊಂತನೇ ಇರ್ತಾರೆ ರೀ ಅವ್ರು. ಯಾವತ್ತೂ ಸಿಡಿ ಪಿಡಿ ಮಾಡೋಂಗಿಲ್ಲ, ಏನಿಲ್ಲ. ಒಂದೊಂದು ತೋಲ್ ಅಂತಂದ್ರೆ ಸಿಡಿ ಪಿಡಿ ಮಾಡ್ತಿರ್ತಾರೆ ಡಾಕ್ಟ್ರುಗಳು, ಹಾಗಲ್ಲ ಹಿಂಗೆ ಹಂಗೆ ಅಂತೇಳಿ. ಆದ್ರೆ ಮೇಡಮ್ ಅವರು ಎಲ್ಲನೂ ಚಂದ ತಿಳಿಸಿ ಹೇಳ್ಕೊಡ್ತಾರೆ. ನಮ್ಗೆ ಗೊತ್ತಾಗ್ಲಿಕ್ಕಂತಂದ್ರೆ ಮತ್ತೊಮ್ಮೆ ಹೇಳ್ತಾರೆ ಅವ್ರು ಹೆಂಗಾಗ್ತದೆ ಹೆಂಗಿಲ್ಲ ಅಂಥೇಳಿ ಹೇಳಿ ಚಂದತ್ನಾಗಿ ನಕ್ಕೊಂತ ಮಾತಾಡಿ ಕಳಿಸ್ಕೊಡ್ತಾರೆ ಪೇಷಂಟ್ಗಳಿಗೆ. ಹಾಗಾಗಿನೇ ನಾವು ಯಾವತ್ತೂ ಹೋಗೋದ ಇಲ್ಲೇ ಮೇಡಮ್ ಅವ್ರ ಬಳಿಯಾಕ ನೋಡಿರಿ. ನೋಡಿ ನೀವು ನೋಡ್ತಿರ್ಬೋದು ರೀ ವೀಡಿಯೋಸ್ ಒಳಗೆ ಯಾರಿಗೂ ಏನು ಸಿಟ್ಟು ಸಿಟ್ಟು ಅನ್ನೋದೇ ಮಾಡಂಗಿಲ್ಲ ಅವ್ರು. ಎಷ್ಟು ಚಂದ ನಕ್ಕೊಂತ ಹೇಳ್ತಾರಂತ ಹೇಳಿ ಕಿಸಿಂದ್ರ. ಮತ್ತು ಈಗ ಗೋಲಿ ತರ್ಲಕ್ಕೆ ಹೋಗ್ಬೇಕು ರೀ. ತಳಗೆ ಹೋಗಿ ಗೋಲಿ ತರಂಬಾಪ. ಈಗ ನೋಡ್ರಿ ಗೋಲಿ ಅದು ಬರ್ದು ಕೊಟ್ಟಾರ್ರಿ.
ಮಮ್ಮ ಸಪ್ಪಲ.
ಹೋಗಿ ಚಪ್ಪಲ್ ಬಂದು ಹಾಕೊಳಕತ್ತಿ ಪುನಃ. ಈಗ ಹೋಗಿ ಗೋಲಿ ಅದು ತರ್ಬೇಕ್ರಿ. ಇನ್ನ ಯಜಮಾನ್ರು ಬಂದಿರಂದ್ರೆ ಅನುಕೂಲ ಆದಿತ್ರಿ.
ಮಮ್ಮಿ ಮಮ್ಮಿಗೆ
ಅವ್ರು ಬರ್ಲಾಸ್ಲಕ್ಕ ನಮ್ಗೆ ಹೈರಾಣ ಹೊಂಟದ ನೋಡ್ರಿ. ಯಾಕಂದ್ರೆ ಬಿತ್ತೋ ಬಂದ್ಸಲ್ಯಾಕ ಇಷ್ಟು ಹೈರಾಣ ನಮಗೀಗ ಬಿತ್ತಕ್ಕೆ ಹೋಗ್ಯಾವ. ಈಗ ನೋಡ್ರಿ ಗೋಲಿಗಳೆಲ್ಲ ತಂದಿಟ್ಟಿನ್ರಿ ಇಲ್ಲಿ ಮೇಡಮ್ ಅವರ ತೋರಿಸ್ತಾರ್ರಿ ಈಗ. ಅಲ್ಯಾರಲ್ರಿ ಅವರ ಆಂಟಿಯವ್ರ ರೀ ಅವ್ರ. ಅಂದ್ರೆ ಈಗ ಪೇಷಂಟ್ಗಳು ಬರ್ತಾರಲ್ರಿ ಅವ್ರಿಗೆ ಪಾಳಿ ಮೇಲೆ ಬಿಡ್ತಾರೆ ರೀ ಅವ್ರ ಆಂಟಿಯವರು. ಈಗ ಗೋಲಿ ಎಲ್ಲ ಹೇಳಿದ್ರು ರೀ ಮೇಡಮ್ ಅವ್ರ. ಹೇಳಾದ್ಮೇಲೆ ಈಗ ವಾಪಸ್ ಹೊಂಟಿದೇವ್ರಿ ನಾವು. ಯಾಕಂದ್ರೆ ಟೈಮ ಸಂಜೆ ಮುಂದೆ ಈಗ ಆರು ಗಂಟೆ ಅಲ್ಲಾಗ ಬಂದ್ರಿ. ಈಗ ಬಸ್ ಇರ್ತಾವ್ರಿ ಆರು ಬಸ್ಗಳು. ಅದಕ್ಕೀಗ ಬಸ್ಸಿಗೆ ಹೋಗ್ಬೇಕಂತೇಳಿ ಈಗ ನೋಡ್ರಿ ಇಲ್ಲಿ ಬಸ್ ನಿಂತಾವ್ ನೋಡ್ರಿ ಅಲ್ಲಿ.
ಮಮ್ಮಿ ನೋಡ್ರಿ ಇಲ್ಲಿ. ಕೀರೆ.
ಮೇಡಮ್ ಅವ್ರ ದವಾಖಾನೆ ಇರೋದು ಭೀ ಬಂಬು ಬಜಾರ್ದಾಗ ರೀ ಇದು.
ಅಲ್ಲಿ ನೀರು ಮಮ್ಮಿ, ಅಲ್ಲಿ ನೀರು ಬರುತ್ತವಿಲ್ಲ.
ಓ ಅಲ್ಲಿ ನೀರಾ ಅವು ಮನಿ ಕಟ್ಟಲತ್ತಲ್ಲ ಅಲ್ಲಿ ಹೊಂಟಾವ್.
ಹ್ಞೂ.
ಬಸ್ ನಿಂತಾವ್ರಿ.
ಮನೆ ಮನೆ
ಇನ್ನ ಇವನ್ನ ಸಮ್ಮುಗ ಹತ್ತಿಲ್ಲ ಒಂದ್ ತಗೋಬೇಕ್ರಿ. ಬಸ್ ನಿಂದಿರ್ತಾವ ಏನ್ ಮಾಡ್ತಾವ
ಮಮ್ಮಿ ನೀರು ಕೂಡ
ಏನಪ್ಪ
ಅಲ್ಲ.
ಕೈತಾ.
ಮಮ್ಮಿ.
ನೀ ಏನ್ ತೋತಿಪ್ಪ ತಿಲ್ಲಕ್ ಸಮು?
ಆ
ತಿಲ್ಲಕ್ ಏನ್ ತೋತಿ?
ನನ್ನ
ಬಸ್ ಹೋಲಕ ತೋಪ. ಏನ್ ತೋತಿ? ಇಲ್ವಾ ಏನ್ ತೋತೋ? ಏನ್ ತೋತ ಸಮು? ಹಾ ಹಾ ಪಟ್ನಿ ಹೇಳು, ಬಸ್ ಹೋತಾವ.
ಏನತ್ತೆ ಕೂತೋಗ್ತೇನೆ.
ಆಲೂ ಚಿಪ್ಸಾ?
ಅಲ್ಲ ಅಲ್ಲ
ಹ್ಞೂ
ಮಮ್ಮಿ ಓದ್ತೇನೆ.
ಅವು ಬೇಡ, ಮಾಜಾ ತಗೋ.
ನಾಲ್ಲ ಬಾಜ.
ಅವು ಬೇಡ, ಚಲೋ ಇಲ್ಲ. ನಿಂದ್ರು, ಎಷ್ಟಾಯ್ತ್ರಿ? ಅದೊಂದು ಬೇಡಪ್ಪ ಸೇವನ. ಹ್ಞೂ
ಮಮ್ಮಿ ಬೇಲೆ ಮಮ್ಮಿ ಸಾಕು ಸಾಕು ನಾವು ಸಾಕು ತದ ಸಾಕು.
ಇತ್ತು ಅಪ್ಪ, ಬಸ್ ಹೋತಾವ ತೋಪಿ. ಈಗ ನೋಡ್ರಿ ಮನೆಗೆ ಹೊಂಟೀವಿ, ಬಸ್ಸಿಗೆ ಬಂದೇವ್ರಿ, ಇಲ್ಲೇ ರೋಡಿಗೆ ಇಳಿದಿದ್ದೆವು. ಈಗ ಮನೆಗೆ ಹೊಂಟೀವಿ. ಏನು ತೋತಿ? ಬಿಸ್ಬಿ ತೋತಿ. ನಮ್ಮ ಸಮೃದ್ಧಿ ನೋಡ್ರಿ ಬಿಸ್ಬಿ ತೋತ ಅಂತ,
ಮಮ್ಮಿ
ಬಿಸ್ಬಿ ತೋತ ಅಂತ ಸಮೂಹಕ್ಕೆ. ನೀನೇ ತಗೋಲಾಗಿ ದೊಡ್ಡವಾಗ ಆಕಿನೇ ತೋತಾಳಂತ. ಹ್ಞೂ ನೀ ತಗೋಲಾಗಿ ತಂಗಿನೇ ತೋತೀನಿ ಅಂತ. ಕಾಲ ಕೈ ಯಂತ್ರ ಉಸ್ರಿಲ್ದಂಗೆ ಆಗ್ಯಾವ್ರಿ, ನಡ್ಲಿಕ್ಕೆ ಬರ್ಲಿಕ್ಕಿದ. ಆಯ್ತು ಮನೆ ಇವತ್ತು ಇನ್ನ ಹೋಗಿ ದನಗಳು ತರ್ಬೇಕ್ರಿ ನಮ್ಗೆ ಅವ್ರಿಗೆ ಎಮ್ಮೆ ಕರಿಗಿಲ್ಲ. ಟೈಮ್ ಈಗ ಆರೂವರೆ ಆಯ್ತು ನೋಡ್ರಿ. ಸಂಜೆ ಮುಂದೆ ಆರೂವರೆ ಐತ್ರಿ ಈಗ ಬರೋಷ್ಟೊತ್ತಿಗೆ. ನಾ ಮೂರುವರೆಗೇನೆ ಹೋಗಿದ್ರಿ ಕಲಬುರ್ಗಿಗೆ, ಈಗ ಆರೂವರೆ ಆಯಿತು. ಈಗ ಹೋಗಿ ಹ್ಞೂ ಪಿಸ್ಬಿ ಅದು ಇಟ್ಟು ಸಮೃದ್ಧಿಗೆ ಅವ್ವನ ಬಲೆ ಕೊಟ್ಟು ದನಗಳು ತೊಗೊಂಬರ್ಬೇಕ್ರಿ ಹೋಗಿ. ಸಂಜೆಗೆ ಅಡ್ಗೆ ಒಂದು ಮಾಡ್ಬೇಕ್ರಿ, ನಾ ಏನು ಮಾಡ್ಬೇಕೇನೋ. ಸಂಜೆ ಅಡುಗೆ ಅಂತ ಅವನೇ ಮಾಡ್ತಾಳ್ರಿ, ನಾನೇನು ಮಾಡಂಗಿಲ್ಲ. ಅವ್ವ ನೋಡ್ರಿ ಅಲ್ಲೇ ನಮ್ಮದೇ ಹಾದಿ ನೋಡ್ಕೋತ ಕೂತಾಳ ನೋಡ್ರಿ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತೇಳಿ. ಸಮೃದ್ಧಿ ಅಜ್ಜಿ ಕೂತಾಳಲ್ಲಿ. ಅಜ್ಜಿ ಇಲ್ಲ ಇಲ್ಲ ಯಪ್ಪ ಸೀನ್ಲಾಗತ್ತದಿ ಇಲ್ಲೇ ಕೂತೀರಿ ಅಜ್ಜಿ.
ಅಲ್ಲಿ ಬಸ್ ನಿಂತೈತೆ, ಶಿವಮ್ಮ ಬಸ್ ಮತ್ತೆ ಇಲ್ಲಿ ಬಂದು ನಿಂದ್ರಸತ್ರ ನಾನು ಇಲ್ಲಿ ಮುಂದೆ ಹೋಗಿಲ್ಲ.
ಹ್ಞೂ ಇಲ್ಲ
ಅಲ್ಲಿ ಯಾರು ನಿಂದಿರ್ಸಿ ರೋಡಲ್ಲಿ.
ಆತತ ಮುಂದಕ್ಕೆ ಒಯ್ಯ ಅಂದರ್ನು ಇಲ್ಲಿ ತಾನ ಸ್ವಲ್ಪ ಅದೇ
ನಾವು ಗಂಜಿ ಕಡೆ ಬಸ್ಸಿಗೆ ಬಂದು ಇಳಿಯೋ ಸಮೃದ್ಧಿ.
ಇದು ಡಾಕ್ಟರ್
ಹ್ಞೂ
ಸತ್ತಿಲ್ಲ.
ಹಚ್ಚರ್. ಹ್ಞೂ ಎರಡು, ಒಂದು ಸಣ್ಣದು ಒಂದು ದೊಡ್ಡದು.
ಜಲ್ದಿ
ಹ್ಞೂ ಫಾಸ್ಟ್ ಇಟ್ಟಿರು.
ನೀರು ಎಷ್ಟು ಒಂದು ಇರುತ್ತೆ.
ನಡಿಕ್ ನಡಿಗೆ ಐತು ಅದು.
ಕುಡ್ದಿಲ್ಲ ನೀವು ಕುಡ್ದಿಲ್ಲ ಮತ್ತೆ ನೀರು ತಂದು
ಮನೇನ ಬಾಟ್ಲಿ ಇಲ್ಲೇ ಖಾಲಿ ಮಾಡಿ ನಾವು. ಕುಡ್ದಿನಿಸು ಆಯ್ತು, ಅವ್ರು ಕುಡಿಲಿಲ್ಲ. ಸಮೃದ್ಧಿ ಆಟ ಆಡ್ಲತ್ತ ನೋಡ್ರಿ ಕಿಬಿಕಿನ ಜೊತೆ.
Bye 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 hi bye.
Hi hi hi. ಕಡಿತದ ನೋಡೋದು, ಕಡಿತದ.
ಎಲ್ಲಿಗೆ ಬಂದೆ? ಅಮ್ಮವ್ವ ಅಚ್ಚಿ ಅಕ್ಕ ಅಂತ ಹೋತ.
ಮವ್ವ ಎಲ್ಲಿದವ? ನಿಂದದ ಸಮೃದ್ಧಿದ ಅಂತ ನೋಡ್ರಿ.
ಓ ಇಲ್ಲೈತಾ? ಅಚ್ಚಿ ಉಣ್ಸು ಅಚ್ಚಿ ಪಿಸ್ಬಿನ್ ಹಾಕು.
ಬಿಸ್ಕಿಟ್ ಹಾಕ್ತಾಳಂತ ಆಕಿ ಅವಕ್ಕೆ.
ಅದೇ ಅದೇ
ಅವಕ್ಕೆ ಅಚ್ಚಿ ಹಾಕು.
ನಾಯಿಗೆ ಬೆಕ್ಕಿಗೆ ಅಂತೂ ಭಾಳ ಅಂದ್ರೆ ಭಾಳ ಹಾಕ್ತಾಳ್ರಿ ಆಕಿ.
ಬಿರಾತ ತಂದೀವಿ, ಬಿರಾತ ತಂದೀವಿ, ಮಾವಿನಕಾಯಿ ತಂದೀವಿ.
ಬೆಕ್ಕಿ ಹಾಕಮ್ಮ ಬಿಸ್ಕಿಟ್ ಹಾಕು. ಬಿಸ್ಕಿಟ್ ಹಾಕಿದ್ರ ನಾನು ಮಗ್ ಹಾಕು.
ತೆಗೆದ್ರೆ ಹಾಕ್ತಾರೆ ಬರ್ರಿ.
ಬಿಚ್ಕೊಡ್ಲೆ.
ರಾಂಗ ರಾಂಗ್ ಬಿಟ್ಟಾಕು
ಒಂದೊಂದೊಂದೇ ಹಾಕ್ತಾರೆ.
ಹಾಂ ತಗೋ ತೋ
ರಾಂಗ್ ಬಿಟ್ಟು
ಮಾವು ಹಾಕು, ಮಾವು ಹಾಕು,
ತೋ ಇದು ಹಾಕು, ಮವಾಗ ಹಾಕು,
ಅದೇ
ಮಾವು ಹಾಕು.
ಮಗ ಹಾಕು, ಹಾಕು
ಅದೇ
ಅದು ನೋಡಿಲ್ಲ, ಅದಕ್ಕೆ ಹಾಕು.
ಹಾಕು ಅದಕ್ಕೆ.
ఏంದ ಬಕಪ್ಸ್.
ನೋಡ್ರಿ ಅದಕ್ಕೆ ಬಿಸ್ಕಿಟ್ ಹಾಕಿ ಬರ್ಲಕ್ ನೋಡದ. ಕೊಡು ಅದಕ್ಕೆ.
ಏ ಸರಿಯಾ, ಈ ಕಡೆ ಬಂತಾರೆ ಈ ಕಡೆ.
<laughs> ನೀ ಯಾಕಡೆ ಹೋಯ್ತಿ ಆ ಕಡೆ ಹೊಂಟದ ಅದು.
ಹ್ಞೂ ಬಕಪ್ಸ್ ನೋಡಿಲ್ಲಕ್ಕಿನ ಕೈದು. ಹ್ಞೂ ಈಗ ನೋಡ್ತಾ
ಹ್ಞೂ ತಗೋ. ಹಾಂ ನೋಡ್ರಿ ನಮ್ಮ ಸಮೃದ್ಧಿ ಹೆಂಗೆ ಹಾಕ್ದವಳು ಬೆಕ್ಕಿಗೆ ಬಿಸ್ಕಿಟ.
ನಾಯಿ ನಾಯಿಗೆ ರೊಟ್ಟಿ ರೊಟ್ಟಿನೇ ಖಾಲಿ ಮಾಡ್ತಾ.
ಲಮ್ಮು <laughs> ನಾಯಿಗಂತ್ರ ಚಂತನ ಒಯ್ತಾಳ ನೋಡ್ರಿ. ಒಯ್ದು ಇಷ್ಟು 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 ಹಾಕ್ಬಿಡ್ತಾಳ್ರಿ ಅದಕ್ಕೆ.
ಏಯ್ ಹೊಡಿತದ ನೋಡಿದು.
ಹೊಡಿಬಡ್ಲೆ ತಿಲ್ಲಿ
ಸರಿ
ತಂಗಿ ಹಾಕ್ತಾಳ, ನೀ ಹೊಡಿ ಅದಕ್ಕೆ. ಸಮು ಅಂತ್ರ ಬೇಕ್ರಿ ಒಳಗೆ ಇದಕ್ಕೆ ಏನಂತಾರ ಏನ್ರಿ, ಕಿಂಡರ್ ಜಾಯ್ ಏನೋ ಅಂತಾರಲ್ರಿ, ಇದಕ್ಕೇನು ನನಗೆ ಅಷ್ಟು ಗೊತ್ತಿಲ್ರಿ.
ಚಲ್ತು
ಇದನ್ನ ತಗೊಳನ್ರಿ. ಇದ್ರಾಗ ನೋಡ್ರಿ ಇದು ಕಡಿ ಬಂದದ್ರಿ ಸಮೃ ಸಮುಗ ಸಮೃದ್ಧಿಗೆ ನೋಡ್ರಿ. ಇದು ಗಡಿಯಾರ ಅಂತ್ರಿ ಇದು. ಈ ರೀತಿ ಕೈಯಾಗ ಹಾಕೊಲಕ್ ಕೊಟ್ರ, ಹಾಕೋ ಕೈದಾಗ.
ಅದು
ಹ್ಞೂ ಆಯ್ತಲ್ಪ ನಿನ್ ಗಡಿ ಚಲೋ ಅದ ನಿನ್ ಗಡಿ
ಹ್ಮ್
ಒಂದ್ ತೆಗಿ.
ಸೂಪರ.
ಚಲೋ
ಒಂದ್ ತೆಗೆಮ್ಮ ಚಂದ ಕುಂದ್ರತ ಹತ್ತಿ. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗೆ ಬಿಸ್ಕಿಟ್ ಹಾಕದ ಎತ್ತಿದ್ರಿ ಆಕಿ ಬೆಕ್ಕಿಗೆ. ಒಂದು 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 ಬಿಸ್ಕಿಟ್ ಹಾಕೋದ್ ಕೂತಾಳ ನೋಡ್ರಿ ಆಕಿ.
ತಿನ್
ಕಡಿತದ ಈಗ, ಕಡಿತದ, ಹಾಕದ್ಮೇಲೆ ಕಡಿತದ.
ಈಗ ಸಾಕು ಬಿಚ್.
ಕಿಲಾಡಿಗಮ್ಮು ಹಾಯ್ ಹಾಯ್.
ಹ್ಞೂ ಹಾಯ್ ಹಾಯ್.
ಹಾ ಹಾಯ್, ಸಾಕ್ ಸಾಕ್.
ನಾವ ನೋಡಿ ನಾವ ನೋಡೋದ ಕಡೆಗೆ ಬರ್ಲಾಗ್ಯಾವ ಪೂರ ಖಾಲಿ ಮಾಡ್ದವು.
ಹ್ಮ್ ಒಂದು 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 ಹಾಕೇ ಬಿಡ್ಲತ್ತ ಆಕಿ.
ಏ ಹರಿತಿಂತ ನಾ ಹರಿದು ಕೊಡ್ತೀನಿ ತಾ. ಹರಿ ಬರ್ಲ ಕೈ ನಾ ಹರಿದು ಕೊಡ್ತೀನಿ ಹುಡುಗ.
ಕೊಡು ಅಜ್ಜಿ ಕೊಡು, ಬಿಸ್ಕಿಟ್ ತೆಗೆದು ಕೊಡ್ತಾ. ನೀ ಕೊಡಲ್ಲಂತ ಹೋಯ್ತಾಳ ಆಕಿ ಆ ಕಡೆ.
ನಾ ಹಾಕ್ ನಾ ಕೊಡ್ತೀನಿ ಅಲ್ಲೇ, ನಾ ತೆಗೆದು ಕೊಡ್ತೀನಿ.
ಏ ಬ್ಯಾಡ, ನೀ ಕೊಡ್ಬೇಡೇನು. ಈಗ ನೋಡ್ರಿ ದನಗಳು ತೊಗೊಂಬರ್ಲಕ್ ಹೊಂಟೀನಿ, ದನ ತೊಗೊಂಬರ್ತೀನಿ ರೀ. ಸೂರ್ಯ ಮುತ್ಯ ಮುಣಗ್ಲಿಕ್ ಬಂದ ನೋಡ್ರಿ ಈಗ.
ಸಮೃದ್ಧಿ ಅಂತ ಬೆಕ್ಕಿಗೆ ಬಿಸ್ಕಿಟ್ ತಿನ್ನಿಸೋದು ಕೂತಾಳ್ರಕಿ. ಅದಕ್ಕೆ ನಾನು ಹೊಂಟೀನಿ ರೀ. ದನಗಳು ತೊಂದ್ರೆ ಐತಂತ ಮತ್ತೆ ಕತ್ಲಾಗ ಬಿಡ್ತಾರೆ. ಈಗ ಹೆಸರು ನಾಟಿಗೆ ನೋಡ್ರಿ ಎಷ್ಟು ಚಂದ ಎದ್ದು ಇಷ್ಟಿಷ್ಟು ಎತ್ತರ ಆಗ್ಯದ ನೋಡ್ರಿ ಹೆಸರು. ಮೊನ್ನೆ ಅಷ್ಟೇ ಬಿತ್ತೀರ, ಈಗ ನೋಡ್ರಿ ಇಷ್ಟು ದೊಡ್ಡದಾಗ್ಯದ. ಮಳೆ ಇದ್ದಿತ್ತಿನ ಜಾಸ್ತಿ ಅಂತಂದ್ರೆ ಇನ್ನೂ ಜಾಸ್ತಿ ದೊಡ್ಡದಾತಿತ್ರಿ. ಮಳಿನೇ ಇಲ್ರಿ ಒಟ್ಟ ಬಿತ್ತದ ಹಿಡ್ದ, ಹಾಗಾಗಿ ಜಲ್ದಿ ಬೆಳೆಯಲಾಗ್ಯದ್ರಿ ಇದು ಹೆಸರು. ಎಲ್ಲಿಕಂತಂದ್ರೆ ಇಷ್ಟು ಇಷ್ಟೊತ್ತಿಗೆ ಒಂದು ಹೇಣ ಹೆಸರೇ ಆತಿತ್ರಿ. ಈಗ ಮಳೆ ಹಂಗೆ ಮಳೆ ಬಂದ್ರ ಈಗ ಎಲ್ಲ ಬೆಳೆಗೂ ಮಳಿ ಬೇಕಿದ, ಆದ್ರ ಮಳಿ ಮಾತ್ರ ಬರಲಾಗ್ಯದ. ಗಾಳಿ ಬಿಡ್ತೀರಿ ಬಕ್ಕಳು ಜೋಕಿ, ಆದ್ರ ಮಳಿ ಬರಂಗಿಲ್ರಿ. ಮತ್ತೆ ನೋಡ್ರಿ ಮುಣಗ್ಲಿಗತ್ತ ನೋಡ್ರಿ, ಅಲ್ಲಿ ಕಾಣಿಸ್ತಿರ್ಬೋದ್ರಿ ಸ್ವಲ್ಪ ಹೆನ್ನರಿ. ಅಲ್ಲಿ ನೋಡ್ರಿ ನಮ್ಮ ಎಮ್ಮಿಕರ ಅಲ್ಲಿ ಅದ, ನಮ್ಮ ಗೌರಿ ಅಲ್ಲಿ ನೋಡ್ರಿ ಬೇವಿನ ಗಿಡಕ್ಕೆ. ಈಗ ಇವೆರಡಕ್ಕ ತೊಗೊಂಡ್ ಹೋಗ್ಬೇಕ್ರಿ.